ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Show. ಮುಖದಲ್ಲಿ ಸ್ಮೈಲು ಎದಕ್ಕಪ್ಪ ಅಂದ್ರೆ it is ಎದಕ್ಕೆ ಕಾರಣ ನಮ್ಮ Bengaluru Bulls ಇವತ್ತ. So finally after long wait ನಮ್ಮ Bengaluru Bulls ಕಡೆಗೆ ಒಂದೇ ಮ್ಯಾಚ್ ಗೆದ್ದಾಯ್ತು. ಖುಷಿ ಹೇಳ್ಕೊಳಕ್ ಆಗ್ಲತ್ತಿಲ್ಲ, ಅಷ್ಟು ಖುಷಿ ಆಗ್ಲತ್ತ ಇವತ್ತ. ಇವತ್ತು ನಮ್ಮ ಕೋಚ್ ಬಿ.ಸಿ. ರಮೇಶ್ ಅವ್ರು ಹೇಳಿದ್ರು, ಇಟ್ ಏನಂದ್ರೆ ಒಂದು ಮ್ಯಾಚ್ ಇದು ಪ್ರೆಸ್ ಕಾನ್ಫರೆನ್ಸ್ ಒಳಗೆ ಪಕ್ಕ ಇವತ್ತು ಗೆದ್ದ ಗೆಲ್ತೀವಿ, ಇವತ್ತು 100% ಗೆಲ್ತೀವಿ ಅಂತ ಹೇಳಿದ್ರು. ಅದನ್ನ ಪ್ರೂವ್ ಮಾಡಿರ್ತ ಹೇಳ್ಬೇಕು ಇವತ್ತು ಆಸ್ ಎ ಟೀಮ್ ಆಗಿ. ಹೆವಿ ಅಂದ್ರೆ ಹೆವಿ ಹಾರ್ಶ್ ಕಾಲ್ ತೊಗೊಂಡ್ರು ಇವತ್ತು. ಅಂದ್ರೆ ಏನು ಡಿಸಿಷನ್ ಎಂತೆಂಥ ಡಿಸಿಷನ್ ತೊಗೊಂಡ್ರೆ very very dangerous, very big big decision ತೊಗೊಂಡ್ರೆ ಹೇಳ್ಬೇಕು. ಒಂದು ಆಕಾಶದಿಂದ ಅವ್ರು ಸೀದಾ ತೆಗೆದೋಗಿದ್ದು ಅಂದ್ರೆ ವೈಸ್ ಕ್ಯಾಪ್ಟನ್ ಅದನ್ನ ನೋಡ್ಲಿ ಸೀದಾ ತೆಗೆದೋಗಿದ್ರು. ಅಂಕುಶ್ ಶಾಟಿ ಅವ್ರು ಏನೋ ನಡ್ಲತೈತಿ Bengaluru Bulls ಮತ್ತು ಅವ್ರು ಏನೋ ನಡ್ಲತೈತಿ, ಸೊ ಅವ್ರನ್ನು ಬಿಟ್ರು. ಮತ್ತು ಧೀರಜ್ ಅವ್ರನ್ನ ತೆಗೆದು ಹೋದ್ರು. ಇದ್ದಿದ್ದ ಟೀಮ್ನಾಗ ಇದ್ದಿದ್ದು ಅರ್ಧಕ್ಕೆ ಅರ್ಧ ಮಂದಿ ತೆಗೆದು ಹೋದ್ರು ಸೀದಾ. ಏನು ಮುಖಾಮುಖಿ ಏನು ನೋಡ್ಲಿದ್ರು, ಸ್ಟಾರ್ಟ್ ನೋಡ್ಲಿಲ್ಲ, ಏನು ನೋಡ್ಲಿಲ್ಲ, ಏನು ನೋಡ್ಲಿಲ್ಲ, ಸೀದಾ ನಮ್ಮ ಟೀಮ್ ಗೆಲ್ಲಿಲ್ಲ ನಾಡ್ದ ಬಿಟ್ರಿ ನೀವು ಒಂದು ಟೀಮ್ನಾಗ. ಹೆವಿ ಹಾರ್ಶ್ ಕಾಲ್ ತೊಗೊಂಡು ನಮ್ಮ ಟೀಮ್ ಇವತ್ತು ಇಳಿಸಿದ್ರು. ಟೀಮ್ ಫಸ್ಟ್ ಎಂಥ ಬೆಂಕಿ ಟೀಮ್ ಇತ್ತಪ್ಪ ಅಂದ್ರೆ ನಮ್ಮ ಇವ್ರು ಯಾರು ಆಶೀಶ್ ಮಲಿಕ ಮತ್ತು ಅಲಿರಾಜಾ ಮಿರ್ಜಾ ಯಪ್ಪ ಅಣ್ಣ ದೊಡ್ಡ ನಮಸ್ಕಾರ ನಿನಗ ಪುಣ್ಯಾತ್ಮ ಅಂತ ಹೇಳ್ಬೇಕು. ಇದಕ್ಕೊರ ಹೆಂಗೆ ಆಡಿದ್ದದು ಸೂಪರ್ 10 ಒಂಥರ ಆಪತ್ ಬಾಂಧವ ಅಂತ ಹೇಳ್ಬೇಕು ಇವತ್ತು ಟೀಮಿಗೆ ನಮ್ಮ ಅಲಿರೇಜಾ ಮಿರ್ಜಾಯಿನ್ ಅವರು. ಏನ್ ಈ ಸೀಸನ್ ಸ್ಟಾರ್ಟ್ ಆಗಂತ ಅಂತ ಹೇಳ್ತೀನಿ, ಅಲಿರೇಜಾ ಮಿರ್ಜಾಯಿನು ಮಸ್ತ್ ಪ್ಲೇಯರ್, ಮಸ್ತ್ ಪ್ಲೇಯರ್, ಆಡು ಭಾರಿ ಆಡ್ತಾರೆ, ಭಾರಿ ಆಡ್ತಾರೆ. ಸೊ ಇವತ್ತು ಇದನ್ನ ಡಿಸೈಡ್ ಮಾಡಿರಿ, ಇವತ್ತ ಪಕ್ಕ ಕೊಟ್ರು, ಇವತ್ತು 100% ಕೊಟ್ಟರು ನಮ್ಮ ಅಲಿರೇಜಾ ಮಿರ್ಜಾಯಿನ್ ಅವರು. ನಾಲ್ಕನೇ ಮ್ಯಾಚ್ ಒಳಗೆ ಭಾರಿ ಪರ್ಫಾರ್ಮೆನ್ಸ್ ಬಂತು, ಸೂಪರ್ 10 ಒಂದು ಮಾಡ್ಕೊಂಡ್ರು, ಕಂಗ್ರ್ಯಾಚುಲೇಷನ್. ನೆಕ್ಸ್ಟ್ ನಮ್ಮ ಯೋಗೇಶ್ ದಯ್ಯ ಅವ್ರಿಗೆ ಏನಾಯ್ತೋ ಗೊತ್ತಿಲ್ಲ, ಒಟ್ಟ ಪ್ರತಿ ಮ್ಯಾಚ್ ಒಂದು ಮ್ಯಾಚ್ ಟ್ಯಾಕಲ್ ಮಾಡ್ಲಾರ್ದವ್ರು ಇವತ್ತು ಆ್ಯಸ್ ಎ ಕ್ಯಾಪ್ಟನ್ ಆಗಿ ಅಕ್ಕನ್ ಸೀದಾ ಬಂದವ್ರನ್ನ ಡುಬುಕ್ ಡುಬುಕ್ ಹಾಕಿ ಹಿಡಿದು ಜಗ್ ಜಗ್ ಹೋಗಿಲತ್ತಾರ. ಏನದು ಕ್ಯಾಪ್ಟನ್ಶಿಪ್ ಕೊಟ್ಟಿದ್ದ ಒಟ್ಟ ಕೊಟ್ರೆ ಕ್ಯಾಪ್ಟನ್ಶಿಪ್ ಬರ್ರಿ ನೋಡಿ, ಒಬ್ರು ಹಾದ ಹಿಡಿದು ಬೋನಸ್ ಬಂದು ಇಡ್ಲತ್ತಾರ. ಬೋನಸ್ಗೆ ಮಾಡ್ಲಕ್ ಬಿಡೋರ್ರಿ ಯಾರ ಅವು ಪಟ್ನಾದ ಬೋನಸ್ಗೆ ಮಾಡೋಲು ಇವ್ರ ಕಾಲೇಜಿಗೆ ಅಂಜಿ ಏ ಅನ್ಗಂಡ ಅನ್ಗಂಡ ನೀವು ಇಂಥ ಮ್ಯಾಚ್ ನೀವು ಕಪ್ ಗೆಲ್ಲಬೇಕಾಗಲ್ಲ, ನಮ್ಗೆ ಇಂಥ ಒಂದು 4 ಮ್ಯಾಚ್ ಕೊಟ್ರೆ ಸಾಕು ಅನ್ಬೇಕು ನಾ ಅಂತ ನಮ್ಮ ಮಂದಿ ಅಂತ ಮ್ಯಾಚ್ ಆಡಿರ್ಬೇಕು ನಮ್ಮ Bengaluru Bulls ಅವರು. ಒಂದೊಂದು ಒಂದೊಂದು ಮುತ್ತು ಅಂತ ಹೇಳ್ಬೇಕು. ಆಶೀಶ್ ಮಲಿಕ್ ಅವರು ಅಂತೂ ನೆಕ್ಸ್ಟ್ ಲೆವೆಲ್. ನಮ್ಮ ಕೋಚ್ ಅವ್ರು ಮೊದಲೇ ಹೇಳಿದ್ರು, ಸೀಸನ್ ಸ್ಟಾರ್ಟ್ ಆಗೋಂತ ಮುಂಚೆ ಆಶೀಶ್ ಮಲಿಕ್ ಅಥವಾ ಪ್ಲೇಯರ್ ಬರ್ತಾವ ಸಖತ್ ಆಡ್ತಂತ ಹೇಳಿದ್ರು. ಅವ್ರು ಹೇಳ್ದಂಗೆ ಪ್ರೂವ್ ಮಾಡ್ಲತ್ತಾರ. ಆಶೀಶ್ ಮಲಿಕ್ ಅವ್ರ ಮಾತು ಸುಳ್ಳು ಮಾಡಿಲ್ಲ, ಸಖತ್ ಆಡ್ಲತ್ತಾರ. ಅವ್ರ ಜಾಗಕ್ಕೆ ಒಂದ್ ಸ್ವಲ್ಪ ನೋಡಿ ಇಂಜುರಿ ಆಗೈತೆ ನಮ್ಮ ಆಕ ಗಣೇಶ್ ಅವ್ರು ಬಂದ್ರೆ ಏನ್ ಗಣೇಶ್ ಅವ್ರು ಎಲ್ಲಾರು ಬಡ್ಕೊಂಡ್ರು. ಒಟ್ಟ ಇವತ್ತು ಯಾರೇ ಆಡಿದ್ರು ಎಲ್ಲರೂ 100ಕ್ಕೆ 100 100% ಕೊಟ್ಟು ಆಡಿದ್ರು. ಒಟ್ ವಿತ್ ಟೀಮ್ ಯೂನಿಟಿ ಇತ್ತು. ಅಂದ್ರೆ ಐತಿ ಒಬ್ಬೊಬ್ರು ಆ್ಯಂಕಲ್ ಒಬ್ಬೊಬ್ರ ಈಗ ಪ್ರತಿ ಮ್ಯಾಚ್ ಹೆಂಗೆ ಮಾಡ್ತಾರೆ, ಒಬ್ಬೊಬ್ರು ಹೋಗಿ ಹಾಯ್ದು ಅಡ್ವಾನ್ಸ್ ಟ್ಯಾಕಲ್ ಮಾಡೋದು ಅಂಥವೇನು ಮಾಡಲಿಲ್ಲ, ಕಾಯ್ಕೊಂಡು ಆಡಿದ್ರು, ಸಮಾಧಾನ ಆಡಿದ್ರು, ಎಲ್ಲ ಟೀಮ್ ಯೂನಿಟಿಯಾಗಿ ಟ್ಯಾಕಲ್ ಮಾಡಿದ್ರು. ಸೊ ಇದು ನಮ್ಮ ಟೀಮ್ ಗೆಲ್ಲಕ್ಕೆ ಸಕ್ಸಸ್ ಆಗ್ಲಕ್ಕ ಮೇನ್ ಕೀ ಪಾಯಿಂಟ್ ಅಂತಾನೆ ಹೇಳ್ಬೇಕು. ನಮ್ಮ ಕೋಚ್ ಅವ್ರು ಮೊದ್ಲು ಹೇಳಿದ್ರು, ನಮ್ಮ ಡಿಫೆನ್ಸ್ ಹೆವಿ ಸ್ಟ್ರಾಂಗ್ ಡಿಫೆನ್ಸ್, ಆದ್ರೆ ವರ್ಕ್ ಆಗ್ಲತ್ತಿಲ್ಲ, ಸ್ವಲ್ಪ ಸರ್ಜರಿ ಮಾಡ್ಬೇಕಂತೀರು.
ಸರ್ಜರಿ ಮಾಡಿದ್ರು ನೋಡಿ, ಸರ್ಜರಿ ಇವತ್ತು ಭರ್ಜರಿ ಆತ್. ಮತ್ತು ಇವತ್ತು ಆ ಭರ್ಜರಿ ಆಗಿದ್ದಕ್ಕೆ ಇವತ್ತು ಗೆದ್ವಿ ಅಂತ ಹೇಳ್ಬೇಕು. ಆ ಪಟ್ನಾ ಪೈರೇಟ್ಸ್ದವ್ರು ಒಂದು ಮ್ಯಾಚ್ ಗೆದ್ದಿರಲಿಲ್ಲ, ಗೆಲ್ಲವ್ರಿಗೆ ಇನ್ನ ಟೈಮ್ ಇತ್ತಿದ್. ನಮ್ಮ ಮೂರನೇ ಮ್ಯಾಚ್ ಮುಗೀತು, ನಾಲ್ಕನೇ ಮ್ಯಾಚ್ ಅದು 4-1 ಗೆದ್ದಿವಿ. ಅವರು 3 ಮ್ಯಾಚ್ ಸೇಮ್ ನಮ್ಗತೆ ಆಗೈತೆ ಕತಿ. ಅಲ್ಲಿ ಅವರು ಬರ್ಲಿ ಮುಂದಕ್ಕೆ ಹಿಂದ್ಗಡೆ, ನಾವು ಹೋಗೋಣ ಅನ್ಕತಕ ಮುಂದಕ್ಕೆ. ಓಕೆ, ಇವ್ರದ್ದಾತು. ಇನ್ನು ಏನಾಯ್ತು ಟೋಟಲ್ ಆಗಿ ಎಲ್ಲಾರ್ದು ಆತು. ಇನ್ನು ಲಾಸ್ಟಿಗೆ ಒಂದು ಹೇಳ್ಬೇಕಾರೆ ಈ ಏನೋ ಅಂಕುಶ್ ರಾಠಿ ಮತ್ತು ಬೆಂಗಳೂರು ಬುಲ್ಸ್ದವ್ರದ್ದು ಏನೋ ನಡು ನಡ್ಲಿ ಅದತ್ತ. ಅಂದ್ರೆ ಅಂಕುಶ್ ರಾಠಿ ಅವರು ಇನ್ಸ್ಟಾಗ್ರಾಮ್ದಾಗ ಬೆಂಗಳೂರು ಬುಲ್ಸ್ದವ್ರದ್ದು ಅಕೌಂಟ್ ಅನ್ಫಾಲೋ ಮಾಡ್ಯಾರತ್ತ, ಮ್ಯಾಲ ಫೋಟೋ ವಿಡಿಯೋ ಎಲ್ಲ ಡಿಲೀಟ್ ಮಾಡ್ಯಾರತ್ತ. ಸೊ ಏನ್ ಇರ್ಬೇಕು ಅವ್ರದ್ದು ಅವರು ನಡು ಜಗಳ ಪಗಳ ನಮಗೆ ಗೊತ್ತಿಲ್ಲ, ಅದ್ರ ಪಕ್ಕ ಏನು ರಿಪೋರ್ಟ್ಸ್ ಬಂದಿಲ್ಲ. ಸೊ ಬಂದ್ರೆ ನೋಡು, ಅಂಥದ್ದು ಏನ್ರ ನ್ಯೂಸ್ ಅದು ಬಂದ್ರೆ ನಿಮ್ಗೆ ವಿಡಿಯೋ ಮೇಲೆ ಅಪ್ಡೇಟ್ ಮಾಡ್ತೇನೆ. ಸದ್ಯಕ್ಕೆ ಬುಲ್ಸ್ ಅವ್ರು ಗೆದ್ದಾರಲ್ಲ, ಆ ಖುಷಿ ಒಳಗಿರ್ನು ಅನ್ಕತಕ ಟಿಲ್ ಮುಂದಿನ ಮ್ಯಾಚ್ ತಕ ಒಂಥರ ಖುಷಿ ಒಳಗೆ ಇರ್ರು. ಹಿಂಗೆ ಗೆಲ್ಕೋತಿಲ್ಲ ಬುಲ್ಸ್, ಅದೇ ಒಂದು ಆಸೆ. ಹಿಂಗ ಇದೇ ಸ್ಟಾರ್ಟಿಂಗ್ ಸೆವೆನ್ ಮಸ್ತ್ ಆಗಿದ್ರೆ ಮಸ್ತ್ ಆಗಿರ್ತೈತಿ ಇಡೀ ಸೀಸನ್. ಮುಂದೆ ಹರಿಯಾಣ ಸ್ಟೀಲರ್ಸ್ ಆಯ್ತು, Naveen Manpreet Singh as a coach ನೋಡು, ಹೆವಿ ಸ್ಟ್ರಾಂಗ್ ಐತೆ ಮುಂದಿನ ಟೀಮ. ಓಕೆ, ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತಾ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಮ್ಮೆ ವಿಡಿಯೋ ಎಲ್ರಿಗೂ ನಮಸ್ಕಾರ.